ಕಾರ್ತಿಕ್.
ಸರ್, ಕಾರ್ತಿಕ್ ಬಂದ್ಬಿಟ್ಟು ಗುಡ್ ಹಾರ್ಟ್ ಸರ್, ಒಂದು ಒಳ್ಳೆ ಫ್ರೆಂಡು, ನಂಬ್ತಾನೆ, ಅಷ್ಟೇ ಬೇಗ ಮೋಸ ಹೋಗ್ಬಿಡ್ತಾನೆ.
ಹ್ಞೂ ಹ್ಞೂ
ಅವನು ಮೋಸ ಹೋದ್ರೂ ಗೆಲುವಿನಲ್ಲಿ ಮೋಸ ಹೋಗಲಿಲ್ಲ ಅವನು. ಆ ನಂಬಿಕೆ ಮಾತ್ರ ದೃಢವಾಗಿತ್ತು ಅವನಿಗೆ.
ಹ್ಞೂ
ಗೆದ್ದೇ ಗೆಲ್ಲಬೇಕು ಅನ್ನೋ ಒಂದು ದೃಢವಾದ ನಂಬಿಕೆ ಇತ್ತು.
ಹ್ಞೂ
ಅವಶ್ಯಕತೆ ಇತ್ತು ಅವನಿಗೆ ಗೆಲುವು. ಯಾಕೆಂದರೆ ತಾಯಿಗೊಂದು ಮನೆ ಕಟ್ಟಿಸ್ಬೇಕು ಅನ್ನೋ ಒಂದು ಕನಸಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಗೌರವ ಸರ್ ನನಗೆ.
ಹ್ಞೂ
ಯಾಕೆಂದರೆ ನನ್ನ ತಾಯಿಗೊಂದು ಸೀರೆ ಆಗಲಿ ಬಳೆ ಆಗಲಿ ತಂದುಕೊಟ್ಟವನಲ್ಲ ನಾನು. ಅವರಿದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ನನ್ನ ಅಂದರೆ ನಾವು ನಮ್ಮಮ್ಮ ತುಂಬ ಸಿಕ್ಕಾಪಟ್ಟೆ ಇಷ್ಟ ನಮ್ಮಮ್ಮ. ಅಲ್ಲಿಂದ ಪ್ರೀತಿ ನಮ್ಮಮ್ಮನ ನಾವು ಮಾಡಿದ ಸಾಲ ತೀರಿಸುವಂಥ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ವಿ. ಆ ಥರದ್ರಲ್ಲಿ ಹೋಗಿ ಅಂದರೆ ನಾಳೆ ಅನ್ನೋ ಚಿಂತೆಯಲ್ಲಿ ಇವತ್ತಿಂದೇನು ನಾವು ನೋಡಿ ಕಂಡುಕೊಳ್ಳಿಲ್ಲ.
ಹ್ಞೂ
ಅಂದರೆ ಜ್ವರ ಬಂದರೆ ಡೋಲೋ ಸಿಕ್ಸ್ ಫಿಫ್ಟಿ, ತಲೆನೋವು ಬಂದರೆ ವಿಕ್ಸ್ ಆಕ್ಷನ್ ಫೈವ್ ಹಂಡ್ರೆಡ್ ಅಂತ ಟ್ಯಾಬ್ಲೆಟ್ ನುಂಗ್ಕೊಂಡು ಕಾಲ ಕಳೆದ್ಬಿಟ್ರು ನಮ್ಮಮ್ಮ. ನಾವು ಏನೋ ಸಣ್ಣ ಪುಟ್ಟ ಜ್ವರ ಗಿರ ಅಂತ ಅಂದ್ಕೊಂಡೆ. ಅದು ಕೊನೆಗೆ ಅದು ಯಾವುದ್ಯಾವುದೋ ರೀತಿ ಹೋಗಿ ನಾನು ಹೋಗೋ ವರ್ಷದೊಳಗೆ ಕೈ ಮೀರಿ ಹೋಗ್ಬಿಟ್ಟಿತ್ತು. ನಮಗೇನು ಅಂದರೆ ದಿನನಿತ್ಯ ಸಾಲ ಸಾಲ ತೀರಿಸ್ಬೇಕು, ಬಡ್ಡಿ ಕಟ್ಟಬೇಕು, ಇದೇ ಒಂದು ಇದಿತ್ತು. ಆ ಒಂದು ಚಿಂತೆಯಲ್ಲಿ ಬೆಳೆದಾಗ ನನ್ನ ನಾವು ನಾನು ನಮ್ಮ ಅಮ್ಮಂಗೆ ನೋವು ಕೊಡಬಾರ್ದು ಅಂತ ಸಾಲ ತೀರಿಸೋದ್ರಲ್ಲಿ ಮುಂದಾದೆ. ಆರೋಗ್ಯದ ಕಡೆ ಗಮನ ಕೊಡಲಿಲ್ಲ.
ಹ್ಞೂ
ನಮ್ಮ ಅಮ್ಮಂಗೇನೋ ಆಗಿಲ್ಲ, ನಮ್ಮಮ್ಮ ಚೆನ್ನಾಗವ್ರಲ್ಲ ಚೆನ್ನಾಗವ್ರಲ್ಲ ಅಂತ ನನ್ನ ಹತ್ರ ಇದ್ದಾಗೆಲ್ಲ ನಗಾಡ್ಕೊಂಡು ನಗಾಡ್ಕೊಂಡಿರೋರು. ಕೊನೆಗೆ ಉಳಿಸ್ಕೊಳಕ್ಕಾಗಲಿಲ್ಲ. ಸೊ ಹಂಗಾಗಿ ತಾಯಿ ಬೆಲೆ, ತಾಯಿ ಮಹತ್ವ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು.
ಹೌದು.
ಇದ್ದಾಗ ಚೆನ್ನಾಗಿ ನೋಡ್ಕೋಬೇಕು ಸರ್. ನಮ್ಮ ಕಾರ್ತಿಕ್ ಅವರ ನಮ್ಮ ಇದ್ದಾಗ ಚೆನ್ನಾಗಿ ನೋಡ್ಕೋಬೇಕು ಸರ್. ನಮ್ಮ ಕಾರ್ತಿಕ್ಗೆ ಅವ್ರ ಅಮ್ಮ ಇದ್ದಾರೆ, ಅದ್ಭುತವಾಗಿ ಆಡ್ತಾನೆ, ಅವ್ರ ಅಮ್ಮನೂ ಹಾಡ್ತಾರೆ.
ಹ್ಞೂ
ತುಂಬ ಏನೋ ಒಂದು ಖುಷಿ. ತಾಯಿ ತುಂಬ ಸಪೋರ್ಟಿವ್ ಆಗಿದ್ದಾರೆ, ತುಂಬ ಮುಗ್ಧರು.
ಹ್ಞೂ
ಒಂದು ಮನೆ ಕಟ್ಟಿ ಆ ಮನೆಯೊಳಗೆ ಅವ್ರ ತಾಯಿನ ಪೂಜೆ ಮಾಡಲಿ ಸರ್, ಪೂಜಿಸಲಿ, ಹಾರೈಕೆ ಮಾಡಲಿ, ಚೆನ್ನಾಗಿ ನೋಡ್ಕೊಳ್ಳಿ. ಕಾರ್ತಿಕ್ಕು ಅವ್ರ ತಾಯಿನ ಎಷ್ಟು ಚೆನ್ನಾಗಿ ನೋಡ್ಕೋತಾರೋ ನನಗೆ ನನ್ನ ತಾಯಿ ನೋಡ್ಕೊಂಡಷ್ಟೇ ಖುಷಿ ಆಗುತ್ತೆ.
ಓಕೆ.
ಕಾರ್ತಿಕ್ ತಾಯಿ ಬೇರೆ ಅಲ್ಲ, ನಮ್ಮ ತಾಯಿ ಬೇರೆ ಅಲ್ಲ.
ಹ್ಞೂ
ಅವ್ನು ಮನೆ ಕಟ್ಟಿಸ್ತೀನಿ ಅಂದಾಗ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ತಾಯಿ ತಾಯಿನೇ ಅಲ್ವ ಸರ್, ಅಷ್ಟೇ.
ಹೌದು.
ಚೆನ್ನಾಗಿ ನೋಡ್ಕೊಳ್ಳಿ ಸರ್ ಅವರು. ಆ ಒಂದು ಸ್ಥಾನಕ್ಕೆ ಡಿಸರ್ವ್ಡ್ ಇದ್ದಾನೆ sir.
ಹ್ಞೂ
Beautiful person sir, hero, ನಮ್ಮ ಬಿಗ್ ಬಾಸ್ ಮನೆಯ ಹೀರೋ ಅವನು.
ಓಕೆ.
ಇಡೀ ನಾಡೆ ಕೊಂಡಾಡುವಂಥ ಹೀರೋ. ಮುಂದಿನ ದಿನಗಳಲ್ಲೂ ಅವನು ಹೀರೋನೇ.
ಹ್ಞೂ
ಸಾಲು ಸಾಲು ಸಿನಿಮಾಗಳ ಅವಕಾಶ ಸಿಗುತ್ತೆ, ಬದುಕಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೀತಾನೆ, ಅದಕ್ಕೆ ನಾನೇ ಗ್ಯಾರಂಟಿ ಸರ್.
ಹ್ಞೂ
ಒಳ್ಳೆ ಮನುಷ್ಯ, ಒಳ್ಳೆಯದಾಗುತ್ತೆ.
ಹ್ಞೂ
ಒಳ್ಳೆ ತಾಯಿಗೆ ಒಳ್ಳೆ ಮಗು, ಬದುಕಲ್ಲಿ ಮುಂದೆ ಸಾಧಿಸ್ತಾನೆ ಸರ್, ಅಷ್ಟೇ.
ಓಕೆ.